ಒಬ್ಬ ವ್ಯಕ್ತಿ ಚೆಸ್ ಬೋರ್ಡನ್ನು ಮಾಡಿದಾತ. ಅದನ್ನ ಒಬ್ಬ ರಾಜನ ಬಳಿ ತಂದ. ರಾಜನನ್ನ ಎಲ್ಲ ರೀತಿಯಲ್ಲೂ ಸೋಲಿಸಿದ. ಯಾಕಂದ್ರೆ ಅವನಿಗೆ ಆಟದ ಎಲ್ಲ ತಂತ್ರಗಳು ಗೊತ್ತಿತ್ತು. ರಾಜ ಬಹುಮಾನ ಕೊಡ್ತೀನಿ ಅಂದ. ಮಂತ್ರಿ ಕಳವಳದಲ್ಲಿ ಅದಕ್ಕೆ 500 ವರ್ಷಗಳು ಬೇಕು ಅಂದ. ಒಮ್ಮೆ ಒಂದು ಸುಂದರ ಘಟನೆ ನಡೀತು. ಭಾರತದಲ್ಲಿ ಚೆಸ್ ಆಟಕ್ಕೆ ಚದುರಂಗ ಅಂತೀವಿ. ಈ ಆಟವನ್ನ ಕಂಡುಹಿಡಿದಿದ್ದು ಕೆಲವು ಭಾರತೀಯ ಗಣಿತಜ್ಞರು. ನಳಂದ ವಿಶ್ವವಿದ್ಯಾನಿಲಯದ ಕೆಲವು ಗಣಿತಜ್ಞರು ಇದನ್ನ ಕಂಡುಹಿಡಿದ್ರು ಅಂತ ಸಾಮಾನ್ಯವಾಗಿ ಹೇಳಲಾಗುತ್ತೆ. ನಳಂದ ಯೂನಿವರ್ಸಿಟಿ ಸಾವಿರಾರು ವರ್ಷಗಳ ಹಿಂದಿನದು. ಕ್ರಿಸ್ತಪೂರ್ವ 1500 ವರ್ಷಗಳ ಹಿಂದೆ ಈ ವಿಶ್ವವಿದ್ಯಾನಿಲಯ ಇತ್ತು. 30,000 ವಿದ್ಯಾರ್ಥಿಗಳಿದ್ದರು ಮತ್ತು 18,000 ಸಿಬ್ಬಂದಿಗಳು. ಜಗತ್ತಿನ ಯಾವ ಮೂಲೆಯಲ್ಲೂ ನೀವು ಈ ಥರದನ್ನ ಕೇಳಿರಲ್ಲ. ನಳಂದ ಯೂನಿವರ್ಸಿಟಿಯಲ್ಲಿ 30,000 ವಿದ್ಯಾರ್ಥಿಗಳು ಮತ್ತು 18,000 ಬೋಧಕರು ಇದ್ದರು. ಸಂಶೋಧನೆ ಮತ್ತಿತರ ಸಂಗತಿಗಳನ್ನು ಸೇರಿಸಿ ಅಷ್ಟು ಇದ್ದಿರಬಹುದು. ಗಣಿತ, ಖಗೋಳಶಾಸ್ತ್ರ ಇವೆಲ್ಲ ಮುಖ್ಯ ವಿಷಯವಾಗಿದ್ವು. ಈ ಚೆಸ್ ಬೋರ್ಡನ್ನ ನಿರ್ಮಿಸಿದ ವ್ಯಕ್ತಿ ಅದನ್ನ ದೇಶದ ಇನ್ನೊಂದು ಭಾಗದಲ್ಲಿನ ಒಬ್ಬ ರಾಜನ ಬಳಿ ತಂದ. ಅವನಿಗೆ ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಆ ವ್ಯಕ್ತಿ ಆ ಆಟದ ಚಮತ್ಕಾರವನ್ನ ತೋರಿಸಿದ. ಆ ರಾಜ ತಾನು ಎಷ್ಟೆಲ್ಲ ಬುದ್ಧಿವಂತ ಅನ್ಕೊಂಡಿದ್ರೂ ಸಹ, ಯಾವೆಲ್ಲ ರೀತಿಲಿ ಆಟ ಆಡಿದ್ರೂ ಸಹ ಎಲ್ಲ ರೀತಿಲೂ ಇವನು ಸೋಲಿಸಿಬಿಡುತ್ತಿದ್ದ. ಯಾಕಂದ್ರೆ ಅವನಿಗೆ ಎಲ್ಲ ಥರದ ತಂತ್ರಗಳು ತಿಳಿದಿತ್ತು. ರಾಜ ಇದನ್ನ ನೋಡಿ ತುಂಬಾನೇ ಪ್ರಭಾವಿತನಾದ. ಪುರಾತನ ಕಾಲದಿಂದಲೂ ಬಂದ ಒಂದು ಸಂಗತಿ ಅಂದ್ರೆ ರಾಜರು ಯಾವಾಗಲೂ ಚದುರಂಗವನ್ನ ಆಡ್ತಿದ್ರು. ಯಾಕಂದ್ರೆ ಬುದ್ಧಿಯನ್ನ ಹರಿತಗೊಳಿಸೋಕೆ ನೆರವಾಗತ್ತೆ ಅಂತ. ಆಳ್ವಿಕೆ ಮಾಡೋಕೆ, ಯುದ್ಧಗಳನ್ನು ಗೆಲ್ಲೋಕೆ ಇದು ತುಂಬಾ ಮುಖ್ಯ. ಹಾಗಾಗಿ ರಾಜ, ಇದು ಅದ್ಭುತ ಆಟ, ನೀನು ನಿಜಕ್ಕೂ ಬಹುಮಾನಕ್ಕೆ ಅರ್ಹ, ಹೇಳು ಏನನ್ನ ಕೊಡ್ಲಿ, ನಿನ್ಗೇನ್ ಬೇಕು ಅಂತ ಹೇಳು, ಅದನ್ನೇ ಕೊಡ್ತೀನಿ ಅಂದ. ಆ ವ್ಯಕ್ತಿಗೆ ಸ್ವಲ್ಪ ವಯಸ್ಸಾಗಿತ್ತು. ಅವರಂದ್ರು, ನಂಗೆ ವಯಸ್ಸಾಗಿದೆ, ನೀವು ಕೊಡೋದನ್ನ ತಗೊಂಡು ನಾನೇನ್ ಮಾಡ್ಲಿ, ಹಾಗಾಗಿ ನಾನಿರೋವರೆಗೂ ನನಗೆ ಊಟ ಸಿಗೋ ಹಾಗೆ ನೋಡ್ಕೋಬೇಕು. ಈಗೊಂದು ಕೆಲಸ ಮಾಡಿ, ಈ ಚೆಸ್ ಬೋರ್ಡಿನ ಮೊದಲ ಚೌಕದಲ್ಲಿ ಒಂದು ಅಕ್ಕಿ ಕಾಳನ್ನು ಇಡಿ, ಎರಡನೇದ್ರಲ್ಲಿ 2 ಕಾಳು, ಮೂರನೇದ್ರಲ್ಲಿ 4 ಕಾಳು, ನಾಲ್ಕನೇದ್ರಲ್ಲಿ 8 ಕಾಳು, ಆಮೇಲೆ 16 ಕಾಳು. ಈ ಥರ ಇಡ್ತಾ ಹೋಗಿ. ಪ್ರತಿ ಚೌಕದಲ್ಲೂ ಹಿಂದಿನ ಚೌಕದಲ್ಲಿ ಎಷ್ಟಿಟ್ಟಿದ್ರೋ ಅದರ 2 ಪಟ್ಟು ಕಾಳನ್ನು ಇಡಬೇಕು ಅಂದರು.
ರಾಜ, ಇಷ್ಟೇ ಸಾಕಾ, ನಾನು ನಿನಗೆ ಚಿನ್ನದ ಮೂಟೆ ಕೊಡಬಲ್ಲೆ ಅಂದ. ಇಲ್ಲ ಇಲ್ಲ, ಇದು ಸಾಕು ಅಂದ. ಆಗ ರಾಜ ತನ್ನ ಮಂತ್ರಿಗಳಿಗೆ ಹೇಳ್ದ, ಇವನೊಬ್ಬ ಮೂರ್ಖ, ಅವನಿಗೆ ಬರೀ ಒಂದಿಷ್ಟು ಅಕ್ಕಿ ಕಾಳು ಬೇಕಂತೆ, ಕೊಟ್ಟು ಬಿಡಿ ಅಂದ. ಕೆಲವು ದಿನಗಳಾದ ಮೇಲೆ ಕಳವಳದಲ್ಲಿದ್ದ ಮಂತ್ರಿ ಬಂದು, ನಮಗೆ ಅಕ್ಕಿ ಕಾಳನ್ನ ಕೊಡೋಕಾಗ್ತಿಲ್ಲ ಅಂದ. ಯಾಕೆ ಆಗ್ತಿಲ್ಲ, ಕೊಡಿ ಅವನಿಗೆ ಅಂದ ರಾಜ. 10ನೇ ಚೌಕಕ್ಕೆ ಬರೋಷ್ಟರಲ್ಲಿ 512 ಅಕ್ಕಿ ಕಾಳು ಆಯಿತು. ಅದು ಹೀಗೆ ಹೆಚ್ಚಾಗ್ತಾ 64ಕ್ಕೆ ತಲುಪುವಷ್ಟರಲ್ಲಿ ಅದು 1800 ಲಕ್ಷ ಕೋಟಿ ಕಾಳು ಆಗುತ್ತೆ. ಅದು ಅಸಾಧ್ಯ. ಈಗ ಅವನ್ನೆಲ್ಲ ಒಂದು ಕಡೆ ಶೇಖರಿಸಿ ಉಗ್ರಾಣದಲ್ಲಿ ಇಡಬೇಕು ಅಂದರೆ ಹೀಗೆ 5 ಕಿಲೋಮೀಟರ್, ಹೀಗೆ 10 ಕಿಲೋಮೀಟರ್ ಎತ್ತರ 5 ಕಿಲೋಮೀಟರ್ ಜಾಗ ಇರೋ ಉಗ್ರಾಣ ಬೇಕಾಗತ್ತೆ. ನಮ್ಮ ದೇಶದಲ್ಲಿ ಉತ್ಪಾದಿಸೋ ಅಕ್ಕಿಯನ್ನೆಲ್ಲ ಸೇರಿಸಿದ್ರೂ ಅಷ್ಟಾಗೋಕೆ 500 ವರ್ಷ ಬೇಕು ಅಂದ. ಮಾತು ಕೊಟ್ಟಾಗಿದೆ, ಈಗೇನ್ ಮಾಡೋದು ಅಂತ ಯೋಚಿಸ್ದ. ತುಂಬಾನೇ ಚಿಂತೆ ಮಾಡ್ತಾ ರಾಜ ತನ್ನ ಅರಮನೆಗೆ ಹೋದ. ಇವನ ಚಿಂತಾಕ್ರಾಂತ ಮುಖವನ್ನು ನೋಡಿದ ರಾಣಿ ಏನಾಯ್ತು ಅಂತ ಕೇಳಿದ್ಲು. ರಾಜ ವಿವರಿಸಿದ, ಈ ಮನುಷ್ಯ ಏನೋ ಸರಳವಾದ್ದನ್ನ ಕೇಳ್ತಿದ್ದಾನೆ ಅನ್ಕೊಂಡೆ, ಈಗ ಚೆಸ್ನಲ್ಲಿ ಸಿಕ್ಕಿ ಹಾಕಿಕೊಂಡ ಹಾಗೆ ಇದರಲ್ಲಿ ಸಿಕ್ಕಾಕೊಂಡೆ ಅನ್ಸತ್ತೆ ಅಂದ.
Check.
ಆಗ ರಾಣಿ ನಕ್ಕು, ಅದು ಸಮಸ್ಯೆ ಅಲ್ಲ ಬಿಡಿ ಅಂದ್ಲು. ಯಾಕಂದ್ರೆ ಅವಳ ತಂದೆ ಮಗಧದ ರಾಜ ಆಗಿದ್ದ, ಅಂದ್ರೆ ನಳಂದ ವಿಶ್ವವಿದ್ಯಾನಿಲಯಕ್ಕೆ ಹತ್ತಿರವಾದ ಸ್ಥಳ. ಅವಳು ಅದೇ ಹಿನ್ನೆಲೆಯವಳು. ಏನು ಯೋಚಿಸಬೇಡಿ, ಕೊಡ್ತೀನಿ ಅಂತ ಹೇಳಿ. ಆದರೆ ಏನಂದ್ರೆ ಪ್ರತಿ ಕಾಳನ್ನ ಅವನೇ ಲೆಕ್ಕ ಮಾಡಿ ತಗೋಬೇಕು ಅಂತ ಹೇಳಿ. ಅವನು ದಿನಕ್ಕೆ 10 ಗಂಟೆ ಲೆಕ್ಕ ಮಾಡಿದ್ರೆ 2 ಕೆಜಿನೂ ಲೆಕ್ಕ ಮಾಡಿ ಆಗಲ್ಲ, ಅವನು ಲೆಕ್ಕ ಮಾಡ್ಲಿ ಅಂದಳು. ಅವರು ಹಾಗೆ ಹೇಳಿದ್ರು, ನೀನೇ ಲೆಕ್ಕ ಮಾಡಿ ಅಕ್ಕಿಯನ್ನ ತಗೋ, ನಾವು ಅಕ್ಕಿಯನ್ನ ಸುರಿತಾ ಹೋಗ್ತೀವಿ, ನೀನು ಲೆಕ್ಕ ಮಾಡಿ ತಗೋ ಅಂತ. ಆಮೇಲೆ ಅವನು ಒಂದು ಚೀಲ ಚಿನ್ನವನ್ನ ತಗೊಂಡು ಹೋದ.
No.
ಅಂದ್ರೆ ನಿಮ್ಮ ಮನಸ್ಸು ಹೀಗಿದೆ. ನಾವು ಮನಸ್ಸು ಅಂತೇನು ಹೇಳ್ತೀವಿ, ಅದು ಸುಮ್ಮನೆ ಒಂದು ಸಂಖ್ಯೆ ಹೇಳ್ತಿದ್ದೀನಿ, ಇದು ಅದಕ್ಕಿಂತ ಬೃಹತ್ತಾದದ್ದು. ಅದು ಲಕ್ಷ ಕೋಟಿಯ ಕೋಣೆ. ಲಕ್ಷ ಅನ್ನೋಣ, ಲಕ್ಷ ಅಂದ್ರೆ ಸುಲಭವಾಗತ್ತೆ ಅಲ್ವಾ? ಲಕ್ಷ ಕೋಣೆಯ ಅರಮನೆ ಅದಿಲ್ಲಿ ಕೂತಿದೆ. ಅವೆಲ್ಲವನ್ನೂ ಯಾರಾದರೂ ಒಳಹೊಕ್ಕು ನೋಡಿದಾರಾ? ಯಾರೂ ನೋಡಿಲ್ಲ. ಹಾಗಿದ್ರೆ ಅದರ ಗುಣ ಏನು? ಅದರ ಸ್ವರೂಪ ಏನು? ಅದರ ಆಳ ವ್ಯಾಪ್ತಿ ಏನು? ನೋಡಿ, ಇವು ಎರಡು ಪ್ರಶ್ನೆ ಆದರೂ ಒಂದಕ್ಕೊಂದು ಸಂಬಂಧಿಸಿದ್ದು. ನಿಮ್ಮ ಮನಸ್ಸಿನ ಎಲ್ಲ ಲಕ್ಷ ಕೋಣೆಯನ್ನ ಯಾರಾದರೂ ಪರಿಶೋಧಿಸಿದಾರಾ? ಇಲ್ಲ. ಯಾಕಂದ್ರೆ ಅದಕ್ಕೆ ತುಂಬಾ ಸಮಯ ಬೇಕು. ಪ್ರತಿ ಕೋಣೆಗೂ ನೀವು ಹೋಗಬೇಕು, ಅದಕ್ಕೆ ತುಂಬಾನೇ ಸಮಯ ಬೇಕು. ಆದರೆ ನಮಗಿರೋದು ಚುಟುಕಾದ ಜೀವನ. ಹಾಗಾಗಿ ಯಾರೂ ಎಲ್ಲವನ್ನೂ ನೋಡಲ್ಲ. ಇದು ಹೇಗಂದ್ರೆ, ನೀವು ಒಂದು ಹೋಟೆಲ್ಗೆ ಹೋದ್ರೆ 1000 ಕೋಣೆಗಳಿರೋದು. ಅವರು ನಿಮಗೊಂದು ಕೀ ಕಾರ್ಡ್ ಕೊಡ್ತಾರೆ. ನಿಮ್ಮ ಕೀ ಬರೀ ಒಂದು ಕೋಣೆಯನ್ನು ತೆರೆಯುತ್ತೆ. ನೀವು ಎಷ್ಟೇ ಟ್ರೈ ಮಾಡಿ, ಆದರೆ ಅದು ಬರೀ ಒಂದು ಕೋಣೆಯನ್ನು ತೆರೆಯುತ್ತೆ. ಅಲ್ಲಿ ಇನ್ನೊಬ್ಬರು ಇರ್ತಾರೆ, ಸಾಮಾನ್ಯವಾಗಿ ಲೇಡಿ ಇರ್ತಾರೆ, ಎಲ್ಲ ಕೋಣೆಗಳನ್ನ ಕ್ಲೀನ್ ಮಾಡ್ತಿರ್ತಾರೆ. ಅವ್ರ ಹತ್ರ ಇರೋ ಕಾರ್ಡ್ ಎಲ್ಲ ಕೋಣೆಗಳನ್ನು ತೆರೆಯುತ್ತೆ. ನಿಮ್ಮ ಕೀ ಕಾರ್ಡ್ ಕೆಲಸ ಮಾಡದಿದ್ರೆ ಅವ್ರ ಹತ್ರ ಹೋಗಿ ಬೇಡ್ಕೋತೀರಿ. ಅವ್ರು ಒಳ್ಳೆ ಮೂಡಲ್ಲಿದ್ರೆ ಒಂದೇ ಕಾರ್ಡಿಂದ ಇದನ್ನ ಇನ್ನೊಂದನ್ನ ತೆರೀತಾರೆ. ಯಾಕಂದ್ರೆ ಆ ಮಹಡಿಲಿರೋ ಎಲ್ಲ ಕೋಣೆಗಳನ್ನ ಅವರ ಕೀ ತೆರೆಯುತ್ತೆ. ಆದರೆ ಅವರು ಬೇರೆ ಮಹಡಿಗೆ ಹೋದ್ರೆ ಅಲ್ಲಿ ಓಪನ್ ಆಗಲ್ಲ. ಹೋಟೆಲ್ನಲ್ಲಿ ಮ್ಯಾನೇಜರ್ ಹತ್ರ ಒಂದು ಕಾರ್ಡ್ ಇರುತ್ತೆ, ಅದು ಎಲ್ಲ ಕೋಣೆಗಳನ್ನು ತೆರೆಯುತ್ತೆ. ಆದರೆ ಅವನು ಹೋಟೆಲಿನ 1000 ಕೋಣೆಗಳಿಗೂ ಹೋಗಿದ್ದಾನ? ಇಲ್ಲ, ಸುಮ್ಮನೆ ಒಂದಿಷ್ಟಕ್ಕೆ ಹೋಗಿರ್ತಾನೆ. ಆದರೆ ಪ್ರತಿ ಕೋಣೆಯಲ್ಲೂ ಏನಾಗ್ತಿದೆ ಅಂತ ಗೊತ್ತಿರುತ್ತೆ. ಈಗ ಅದೇ ರೀತಿ ಇದು ಲಕ್ಷ ಕೋಣೆ ಇರೋ ಅರಮನೆ. ಎಲ್ಲ ಕೋಣೆಯನ್ನ ಯಾರೂ ನೋಡಿರಲ್ಲ. ಆದರೆ ಒಂದು ಕೋಣೆಗೆ ಹೋಗಿ ಅದಕ್ಕೆ ಸಾಕಷ್ಟು ಗಮನ ನೀಡಿದ್ರೆ ಎಲ್ಲ ಲಕ್ಷ ಕೋಣೆಗಳನ್ನ ತಿಳ್ಕೋಬಹುದು. ಅಲ್ಲಿನ ವಿಷಯಗಳನ್ನಲ್ಲ, ಅದರ ಗುಣದ ನಿಟ್ಟಿನಲ್ಲಿ ಹೇಗಿದೆ ಅಂತ. ಈ ಎಲ್ಲ ಕೋಣೆಗಳಲ್ಲಿರೋ ಎಲ್ಲ ಸಾಮರ್ಥ್ಯಗಳನ್ನ, ಎಲ್ಲ ಸಾಧ್ಯತೆಗಳನ್ನ ನೀವು ಬಳಸಿಕೊಳ್ಳೋಕೆ ಆಗದೇ ಇರಬಹುದು. ಆದರೆ ಒಂದೋ ಎರಡೋ ಬಳಸಬಹುದು, ಅದು ಒಳ್ಳೆಯದು.
ಜೀವನೋಪಾಯಕ್ಕೆ ಒಂದು ಕೋಣೆ ಸಾಕು. ಹೊಟ್ಟೆಪಾಡಿಗೆ ನಾನು ಹೇಳ್ತಿರೋದು ಅದ್ಭುತ ವೃತ್ತಿ ಜೀವನದ ಬಗ್ಗೆ, ನಿಮ್ಮ ಶಿಕ್ಷಣದ ಬಗ್ಗೆ, ಇವೆಲ್ಲಾನೂ ಜೀವನೋಪಾಯಕ್ಕೆ, ಸರಿನಾ? ಹೊಟ್ಟೆಪಾಡಿಗೆ ಒಂದು ಕೋಣೆ ಸಾಕು. ಈಗ ನೀವು ಯಾವ ರೀತಿಯ ಶಿಕ್ಷಣ ಹೊಂದೋಕೆ ಬಯಸ್ತೀರಿ, ಯಾವ ಥರದ ಕೆಲಸ ಬಯಸ್ತೀರಿ, ಹೇಗೆ ಕೆಲಸ ಮಾಡ್ತೀರಿ, ಪ್ರಮೋಷನ್ ಪಡೆಯೋದು ಹೇಗೆ, ಹೇಗೆ ಸರಿಯಾದ ವ್ಯಕ್ತಿನ ಮದುವೆ ಆಗೋದು, ಸರಿಯಾದ ವ್ಯಕ್ತಿ,
Hello?
ಸರಿಯಾದ ವ್ಯಕ್ತಿ, ಇವೆಲ್ಲಕ್ಕೂ ಒಂದು ಕೋಣೆ ಸಾಕು ಜೀವನೋಪಾಯಕ್ಕೆ. ಇನ್ನೊಂದು ಕೋಣೆಗೆ ಪ್ರವೇಶಿಸಿದ್ರೆ ದಿಢೀರನೆ ಹಲವು ಸಂಗತಿಗಳು ಆಗತ್ವೆ. 10 ಕೋಣೆಗೆ ಪ್ರವೇಶಿಸಿದ್ರೆ ಚಮತ್ಕಾರಿಕ ಅನ್ನುವಂತಹ ಜೀವನ ನಡೆಸ್ತೀರಿ. ಬೇರೆಯವರು ನಿಮ್ಮನ್ನ ಸೂಪರ್ ಮನುಷ್ಯ ಅನ್ಕೋತಾರೆ. ಲಕ್ಷ ಕೋಣೆಗಳನ್ನ ಯಾರೂ ಪ್ರವೇಶಿಸಲ್ಲ, ಯಾಕಂದ್ರೆ ಅಷ್ಟು ಸಮಯ ಇಲ್ಲ. ಆದರೆ ಈ ಕೋಣೆಗಳ ಮೂಲಭೂತ ಗುಣವನ್ನ ನಾವು ಅರಿತುಕೊಳ್ಳಬಹುದು. ಅದರೊಳಗೆ ಇರೋ ವಿಷಯಗಳನ್ನ ತಿಳ್ಕೊಳ್ಳದೆ ಇರಬಹುದು, ಆದರೆ ಗುಣವನ್ನ ತಿಳ್ಕೋಬಹುದು. ಮತ್ತು ಈ ಎಲ್ಲ ಕೋಣೆಗಳ ಬಾಗಿಲನ್ನ ತೆರೆದಿಡೋದು ಕಲ್ತ್ಕೊಂಡ್ರೆ ತೆರೆದಿಡ್ತೀರಿ, ಪ್ರವೇಶಿಸಲ್ಲ. ಅದನ್ನ ತೆರೆದಿಟ್ರೆ ಆಗ ನೋಡಿ, ನೀವು ಮುಚ್ಚಿರೋ ಬಾಗಿಲು ಆಗದಿದ್ರೆ ಈ ಲಕ್ಷ ಕೋಣೆಗಳಲ್ಲಿರೋದು ಏನೆಲ್ಲ ನಿಮ್ಮ ಜೀವನಕ್ಕೆ ಬೇಕಿದ್ರೂ ಒಂದಲ್ಲ ಒಂದು ರೀತಿಲಿ ಸಿಗತ್ತೆ. ಗೊತ್ತಾಗದೇ ಇರಬಹುದು, ಆದರೆ ಆಗತ್ತೆ. ಯಾಕಂದ್ರೆ ಹೇಗಿದ್ರೂ ಅಲ್ಲಿ ಹಲವು ಅಂಶಗಳಿವೆ. ಆ ಅಂಶಗಳು ಕೇವಲ ನಿಮ್ಮದಲ್ಲ. ಏಕಕೋಶಜೀವಿ ಆಗಿದ್ದಾಗಿನಿಂದ ಇಲ್ಲಿಯವರೆಗೆ ಏನೇನು ಆಗಿದೆಯೋ ಆ ಎಲ್ಲ ವಿಷಯಗಳು ಅಲ್ಲಿರತ್ವೆ. ವಿಕಸನಾತ್ಮಕ ನೆನಪುಗಳು ಇವೆ, ಅನುವಂಶಿಕ ನೆನಪುಗಳು ಇವೆ, ಕರ್ಮದ ನೆನಪುಗಳಿವೆ, ನಿಮಗೆ ಅರಿವಿರುವ ಇಲ್ಲದಿರುವ ಎಲ್ಲ ನೆನಪುಗಳು ಸಹ ಅಲ್ಲಿವೆ. ಪಂಚೇಂದ್ರಿಯಗಳ ಮೂಲಕ ತಗೊಂಡಿರೋದೆಲ್ಲ ಇವೆ. ಅಂದರೆ ಇದು ಬೃಹತ್ ರಾಶಿ, ಯಾರಿಗೂ ಎಲ್ಲಾನೂ ತಿಳ್ಕೊಳ್ಳೋಕ್ಕಾಗಲ್ಲ, ಬೃಹತ್ತಾಗಿದೆ. ಅದಕ್ಕಾಗಿ ನಾವು ಯೋಗ ವಿಜ್ಞಾನದಲ್ಲಿ ಮನಸ್ಸನ್ನ ಪರಿಶೀಲಿಸೋ ಬಗ್ಗೆ ಯೋಚಿಸಲ್ಲ. ಅದನ್ನ ಪರಿಶೀಲಿಸಬೇಕು ಅಂದರೆ ಲಕ್ಷ ಕೋಣೆಗಳನ್ನು ಪರಿಶೀಲಿಸಬೇಕು. ಅಂದರೆ ನಿಮಗೆ ಮುಂದಿನ ಲಕ್ಷ ವರ್ಷಗಳವರೆಗೆ ಡಾಕ್ಟರ್ ಅಪಾಯಿಂಟ್ಮೆಂಟ್ ಬೇಕು. ಅದಕ್ಕೆ ಎಷ್ಟು ಖರ್ಚಾಗತ್ತೆ ಅಂತ ಗೊತ್ತಿಲ್ಲ, ಆದರೆ ನಿಮಗೆ ಲಕ್ಷ ವರ್ಷಗಳೇ ಇಲ್ಲ. ಉಳಿದದ್ದನ್ನೆಲ್ಲ ಬಿಡಿ.
ಇದರ ಸ್ವರೂಪ ಹೇಗಂದ್ರೆ, ಈಗ ಲಕ್ಷ ಅಂದ್ರೆ ಬರೀ ಲಕ್ಷ ಅಂತಲ್ಲ. ಯಾಕಂದ್ರೆ ಗಣಿತ ಹೀಗಿದೆ. ಲಕ್ಷ ಅಂದ್ರೆ ಬರೀ ಲಕ್ಷ ಅಲ್ಲ, ಅದು ಅಸಂಖ್ಯಾತವಾಗಿ ಹೆಚ್ಚಾಗಬಹುದು. ಮನಸ್ಸಿನ ಅದ್ಭುತ ಸ್ವರೂಪ ಇದು. ಇದನ್ನ ನೀವು ತೊಳಲಾಟನ ಉಂಟು ಮಾಡೋ ಮಷಿನ್ ಆಗಿ ಬಳಸಬಹುದು. ಹಲೋ, ಎಲ್ಲ ತೊಳಲಾಟಗಳು ಎಲ್ಲಿ ಉತ್ಪತ್ತಿಯಾಗ್ತಿವೆ? ನಿಮ್ಮ ಮನಸ್ಸಲ್ಲಿ. ಅಥವಾ ನೀವಿದನ್ನ ಪವಾಡದಂತೆ ಬಳಸಬಹುದು. ಪವಾಡ ಅಂದ್ರೇನು? ಪವಾಡ ಅಂದ್ರೆ ನಾವು ಯಾರೋ ಮತಧರ್ಮದ ಹೆಸರಲ್ಲೋ ಅಥವಾ ಇನ್ಯಾವುದೋ ಹೆಸರಲ್ಲಿ ಮಾಡೋ ಮೋಸದ ಬಗ್ಗೆ ಹೇಳ್ತಿಲ್ಲ. ಪವಾಡ ಅಂದ್ರೆ ನಿಮ್ಮ ತರ್ಕಗಳ ಸೇತುವೆ ನಿಮ್ಮನ್ನ ಮುನ್ನಡೆಸಲ್ಲ. ತರ್ಕದಿಂದ ಇಲ್ಲಿಯ ತನಕ ಬಂದ್ರಿ, ಅದಕ್ಕೂ ಮುಂದಕ್ಕೆ ನಿಮ್ಮ ತರ್ಕಕ್ಕೆ ಹೋಗೋಕ್ಕಾಗಲ್ಲ. ಆಗ ಅದನ್ನ ಪವಾಡ ಅಂತೀವಿ. ಇದರರ್ಥ ಯಾರೋ ನಿಮಗಿಂತ 10 ಪಟ್ಟು 100 ಪಟ್ಟು ಹೆಚ್ಚು ಬುದ್ಧಿವಂತರಿಗೆ ಮುಂದೆ ಹೋಗಕ್ಕಾಗಲ್ಲ ಅಂತಲ್ಲ. ಕೆಲವರು ಮುಂದೆ ಹೋಗಬಹುದು, ಆದರೆ ನಿಮ್ಮ ಅನುಭವದಲ್ಲಿ ಅದೊಂದು ಪವಾಡ. ಅದರ ಹಿಂದೆ ಯಾವುದೇ ಪ್ರಕ್ರಿಯೆ ಇಲ್ಲದೆ ಅದಾಯ್ತು ಅಂತಲ್ಲ. ಪವಾಡಕ್ಕೂ ಕೂಡ ಒಂದು ಪ್ರಕ್ರಿಯೆ ಇರುತ್ತೆ. ಇದು ನಿಮ್ಮ ಆಯ್ಕೆ. ಅದನ್ನ ನೀವು ಏನ್ ಮಾಡ್ಕೋತೀರಿ, ಪವಾಡನ ಅಥವಾ ತೊಳಲಾಟನ? ಎರಡಕ್ಕೂ ಒಂದು ಪ್ರಕ್ರಿಯೆ ಇದೆ. ಒಂದು ಪ್ರಕ್ರಿಯೆನ ನೀವು ಅನ್ವೇಷಿಸ್ತೀರಿ. ಪ್ರಭುತ್ವ ಸಾಧಿಸಿಲ್ಲ ಅನ್ಕೋತೀನಿ.
ಹಲೋ?
ಅನ್ವೇಷಿಸ್ತಿದ್ದೀರಾ ಅಥವಾ PhD ಮಾಡಿದ್ದೀರಾ? ಉತ್ತರ ಹೇಳಿ. ಬರೀ ಅನ್ವೇಷಿಸ್ತಿದ್ದೀರಿ, ತೊಳಲಾಟದ ಮೇಲೆ ಪ್ರಭುತ್ವ ಸಾಧಿಸಿಲ್ಲ. ಅಂದ್ರೆ ಈಗ ಇದನ್ನ ತೊಳಲಾಟ ಮಾಡ್ಕೊಳ್ಳೋಕ್ಕೂ ಒಂದು ಪ್ರಕ್ರಿಯೆ ಇದೆ, ಇದನ್ನ ಪವಾಡ ಮಾಡ್ಕೊಳ್ಳೋಕ್ಕೂ ಒಂದು ಪ್ರಕ್ರಿಯೆ ಇದೆ. ಒಬ್ಬ ವ್ಯಕ್ತಿ ಬದುಕೋ ರೀತಿ ಇನ್ನೊಬ್ಬರಿಗೆ ಪವಾಡ ಸದೃಶ ಅನ್ನಿಸಬಹುದು, ಆದರೆ ಆ ಪವಾಡಕ್ಕೆ ಒಂದು ಪ್ರಕ್ರಿಯೆ ಇದೆ. ಇನ್ನೊಬ್ಬರಿಗೆ ಈ ಪ್ರಕ್ರಿಯೆನ ನೋಡೋಕೆ ಆಗ್ತಿಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ. ಹಲವಾರು ರೀತಿಯ ಪವಾಡಗಳಿವೆ, ಅದರ ಬಗ್ಗೆ ಮಾತಾಡಲ್ಲ, ಯಾಕಂದ್ರೆ ಇದು ವಿವಾದಾತ್ಮಕ ಪದ. ಆದರೆ ನಾನು ಮನಸ್ಸಿನ ಪವಾಡದ ಬಗ್ಗೆ ಮಾತಾಡೋಕೆ ಬಯಸ್ತೀನಿ. ಈಗ ಏನಂತೀರಿ? ಈ ಮನಸ್ಸನ್ನ ಪವಾಡ ಮಾಡ್ಕೊಳ್ಳೋದು ಹೇಗೆ ಅಂತ ಜನರಿಗೆ ಕಲಿಸ್ಬೇಕಾ? ಅದು ಮುಖ್ಯನಾ? ಈ ಪೀಳಿಗೆಯಲ್ಲಿ ಇದಾಗಬೇಕು. ಯಾಕಂದ್ರೆ ಹಿಂದೆಂದೂ ಸಹ ಇಡೀ ಜಗತ್ತಿನೊಂದಿಗೆ ಮಾತಾಡೋ ಇಂಥ ಸಾಧ್ಯತೆ ಸಿಕ್ಕಿರಲಿಲ್ಲ. ಇದೇ ಮೊದಲ ಬಾರಿ ಸಿಕ್ಕಿದೆ. ಇದನ್ನ ಬಳಸ್ಕೊಳ್ಬೇಕು. ತಂತ್ರಜ್ಞಾನವನ್ನ ನಮ್ಮನ್ನ ಹಾಳು ಮಾಡ್ಕೊಳ್ಳೋಕೆ ಬಳಸಬಾರದು. ನಾವು ಏಳಿಗೆ ಹೊಂದೋಕೆ ಇದನ್ನ ಬಳಸ್ಕೋಬೇಕು. ಇದನ್ನ ಸಾಕಾರಗೊಳಿಸೋಣ.